ಸರ್, ಈಗ ಎಂ ಪಿ ಎಲೆಕ್ಷನ್ ಅಂತ ಲೋಕಸಭೆ ಎಲೆಕ್ಷನ್ಸು, ನಿಮಗೆ ಈ ಭಾಗದಲ್ಲಿ ಯಾರು ಬರಬೇಕು?
ಹಾಂ,
ಕಾಂಗ್ರೆಸ್, ಬಿ ಜೆ ಪಿನ ಯಾವ್ದು ಬರಬೇಕು?
ನಮ್ದು ಮುಂಚ್ಲಿಂದ ಬರೀ ಕಾಂಗ್ರೆಸ್ನ ಐತ್ರಿ.
ಹಾಂ
ನಮ್ಮ ತಾಯಿ ತಂದೆ ಅಜ್ಜ ಅದ ದೊಡ್ಡದಿಂದ ನಮ್ಮ ಕಾಂಗ್ರೆಸ್ನ.
ಹಾಂ ಕಾಂಗ್ರೆಸ್ಸೇ ಯಾಕೆ ಸರ್?
ಹೌದು ರೀ, ಭಾಳ ಮದತ್ ಮಾಡ್ತಲ್ಲ ಪಾಪ ಅದು. ಬಸ್ಗಳಿಗೆ ಎಲ್ಲ ಹೆಲ್ಪ್ ಕೊಟ್ಟೈತಿ, ಮತ್ತು ಒಂದು ಎರಡು ಸಾವಿರ ಹಾಕತ್ತಾರ, ಕರೆಂಟ್ ಬಿಲ್ ಅಂತ ಒಂದು ಭಾಳ ಸವಲತ್ತು ಕೊಟ್ಟದಲ್ಲ.
ಹಾಂ,
ನಮ್ದು ಹಮೇಶ ಕಾಂಗ್ರೆಸ್ ಪುರಾಣ ರೀ.
ಕಾಂಗ್ರೆಸ್ ಬರ್ಬೇಕು ಹಂಗಾದ್ರೆ.
ಅವ್ರು ಮಾಡಲಿ ಮಾಡಲಿ ಬಿಡಲಿ, ನಾವು ಹೋದಾಗ ಹಮೇಶ ಕಾಂಗ್ರೆಸ್ ಪುರಾಣ ರೀ.
ಸರ, ಈಗ ಬಿ ಜೆ ಪಿ ಕಡೆಯಿಂದ ಕಾಗೇರಿ ಅಂತ ನಿಂತ್ಕೊಂಡಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ.
ಹಾಂ ಹಾಂ.
ಅವರಿಬ್ಬರಲ್ಲಿ ಯಾರು ಬೇಕು? ಅಂಜಲಿ ನಿಂಬಾಳ್ಕರ್ ಅವರಾ ಇವರು?
ಈಗ ನಮ್ದು ನೋಡಿರಿ, ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ದಳ ಆಗಲಿ ಯಾರು ಏನು ಹೇಳಂಗಿಲ್ಲ.
ಹ್ಞೂ
ಕೆಲಸ ಮುಖ್ಯ ರೀ. ಕೆಲಸ ಯಾರು ಮಾ ಯಾರು ಮಾಡ್ತಾರಲ್ಲ ಅವ್ರಿಗೆ ನಾವು ತಾರೀಫ್ ಮಾಡ್ತೇವೆ ರೀ.
ಹಾಂ
ಅವ್ರದ್ದು ಇವ್ರದ್ದು ಹೇಳಂಗಿಲ್ಲ.
ಸರ್, ಕಾಂಗ್ರೆಸ್ ಕಡೆಯಿಂದ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಇಲ್ಲ ಯೂಸ್ ಆಗ್ತಾ ಇದೆಯಾ ಮನೆಯವ್ರಿಗೆ?
ಈಗ ಕಾಂಗ್ರೆಸ್ ಆಯ್ ಬರ್ತಲ್ಲ ರೀ, ಎರಡು ಎರಡು ಸಾವಿರ ಹಾಕಾಕತ್ತಾರ, ಎಲ್ಲ ಅನುಕೂಲ ಐತೆ ಪಾಪ ಏನ್ರಿ, ಸುಳ್ಳು ಹೇಳ್ಬೇಕು. ಅದ್ರ ಸಲಕ್ಕೋಸ್ಕರ ನಾವು ಅವ್ರಿಗೆ ಓಟ್ ಹಾಕ್ತೇವೆ.
ಹ್ಞೂ
ಮತ್ತು ಯಾ ಇದಲ್ಲ ರೀ.
ಹ್ಞೂ ಹ್ಞೂ
ಮತ್ತು ಬಿ ಜೆ ಪಿ ಏನು ಮಾಡಿಲ್ಲಲ್ಲ. ಬಿ ಜೆ ಪಿ ಆದರೂ ಏನು ಬರೀ ಏನು ಯಾರು ಏನು ಹೆಲ್ಪ್ ಮಾಡಿಲ್ಲ ನೋಡಿ. ಅದು ಬರೀ ಐದು ಕೆ ಜಿ ಅಕ್ಕಿ ಸೊ ಏನು ಕೊಟ್ಟಿಲ್ಲ ರೀ. ಹೀಗಾಗಿ ನಿಮ್ಮನ್ನು ಹೇಳ್ಬೇಕಂದ್ರೆ ನಾವು ಹಮೇಶ ಕಾಂಗ್ರೆಸ್ ಪರ ರೀ.
ಮೂಲತಃ ಕಾಂಗ್ರೆಸ್ ಅವರೇ.
ಯಾವ್ದು ಕಾಂಗ್ರೆಸ್.